ಬಾಯಲ್ಲಿ ನೀರೂರಿಸೋ ವೆರೈಟಿ ವೆರೈಟಿ ತಿಂಡಿಗಳು, ಒಂದಕ್ಕಿಂತ ಮತ್ತೊಂದು ಡಿಫರೆಂಟ್ ಟೇಸ್ಟ್, ಒಂದೊಂದಾಗಿ ಚಪ್ಪರಿಸುತ್ತಿರುವ ಕೃಷಿ ಇಲಾಖೆ ಅಧಿಕಾರಿಗಳು. ಇವೆಲ್ಲ ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಗ್ರ ಕೃಷಿ ಶ್ರೇಷ್ಠತಾ ಕೇಂದ್ರದಲ್ಲಿ. ಜಿಲ್ಲಾ ಕೃಷಿ ಇಲಾಖೆಯಿಂದ ಏರ್ಪಡಿಸಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆತ್ಮ ಯೋಜನೆ ಆಹಾರ ಮತ್ತು ಪೌಷ್ಟಿಕ ಭದ್ರತಾ ಯೋಜನೆಯಡಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸಿರಿಧಾನ್ಯ ಸಾವಯವ ಮೇಳದ ಅಂಗವಾಗಿ ಚಿಕ್ಕಬಳ್ಳಾಪುರದಲ್ಲಿ ಸಿರಿಧಾನ್ಯಗಳ ಪಾಕ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಮಹಿಳೆಯರು ಭಾಗವಹಿಸಿದ್ರ. ರಾಗಿ, ನವಣೆ, ಸಜ್ಜೆ, ಸಾಮೆ, ಕೊರಲು, ಹಾರಕ ಇತ್ಯಾದಿ ಸಿರಿಧಾನ್ಯಗಳಿಂದ ತಯಾರು ಮಾಡಿದ ರುಚಿ ರುಚಿಯಾದ ಖಾದ್ಯಗಳು ಬಾಯಲ್ಲಿ ಫಿಜ್ಜಾ, ಬರ್ಗರ್, ಬ್ರೆಡ್ ಜಾಮ್ ಜೀವನದ ಅಂಗವಾಗಿದೆ. ಸಾಲದೆಂಬಂತೆ ಸ್ವಿಗ್ಗಿಯಂತಹ ಫುಡ್ ಡೆಲಿವರಿ ಸಂಸ್ಥೆಗಳು ಪೈಪೋಟಿಗೆ ಇಳಿದಿವೆ. ಪ್ರತಿನಿತ್ಯ ಕೆಲಸದ ಒತ್ತಡದಲ್ಲಿ ಇವುಗಳನ್ನ ಸೇವಿಸುವುದರಿಂದ ಬಿಪಿ, ಶುಗರ್, ಥೈರಾಯ್ಡ್ನಂತಹ ಮಾರಕ ಕಾಯಿಲೆಗಳಿಗೆ ಜನ ತುತ್ತಾಗುತ್ತಿದ್ದಾರೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಗೆಲ್ಲುವುದು ಮುಖ್ಯವಲ್ಲ, ಸಿರಿಧಾನ್ಯಗಳ ಬಳಕೆ ಎಷ್ಟು ಮುಖ್ಯ ಎಂಬುದನ್ನು ಅರಿವು ಮೂಡಿಸುವುದೇ ನಮ್ಮ ಗುರಿ ಎಂದು ಸ್ಪರ್ಧಿಗಳು ಹೇಳ್ತಾರೆ.
ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸಿರಿಧಾನ್ಯಗಳದ್ದು ಕಾಂಪಿಟೇಷನ್, ಅಡುಗೆ ಕಾಂಪಿಟೇಷನ್ ಇಟ್ಟಿದ್ರು. ಅದಕ್ಕೆ ನಾವೇ ಸಾಮೆದ ಪಲಾವು ಮತ್ತು ಪಾಯಸ ಮಾಡ್ಕೊಂಬಂದಿದ್ದೀವಿ. ಬೇರೆ ಎಲ್ಲರೂ ಇನ್ನೂ ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ ಎಲ್ಲರೂ. ನಮ್ಮದು ಚೆನ್ನಾಗಿದೆ ಅನಿಸುತ್ತೆ.
ಡಿ ಡಿ ಸಿ ಅವರೆಲ್ಲ ವಿಸಿಟ್ ಕೊಟ್ಟಿದ್ರು, ಯಾವ ರೀತಿ
ಇನ್ನು ಡಿ ಸಿ ಅವರೆಲ್ಲ ವಿಸಿಟ್ ಕೊಟ್ಟಿದ್ರು, ಎಲ್ಲ ಚೆನ್ನಾಗಿದೆ ಅಂದರು. ತುಂಬ ಖುಷಿ ಆಯ್ತು ಸರ್ ಮಾಡ್ಕೊಂಬಂದು ನಾವು ಎಲ್ಲ ತೋರಿಸೋದಕ್ಕೆ. ಡಿಫ ಡಿಫ್ರೆಂಟಾಗೇ ಇರುತ್ತೆ ಸ್ವಲ್ಪ.
ಎಲ್ಲ ಯಾವ್ದು ರೀತಿ ತಯಾರಿ ಮಾಡ್ಕೊಂಡ್ರು ಅದನ್ನು?
ಪಾಯಸಕ್ಕೆಲ್ಲ ಸ್ವಲ್ಪ ಹುರಿದು ಬಿಟ್ಟು ಇದೆಲ್ಲ ಮಾಡ್ಕೊಬೇಕು. ಇದು ಅಕ್ಕಿ ಸಾಮೆ ಅಕ್ಕಿ ನೆನ್ಸಾಕಿ ಮಾಡಬೇಕು, ಮತ್ತು ಪಲಾವ್ ಇದೆಲ್ಲ ಮಾಡಬೇಕಂದ್ರೆ ಹೆಲ್ತಿಯಾಗಿರುತ್ತೆ ಸರ್. ಮುಂಚೆ ಎಲ್ಲ ತಿಂತಿದ್ರಲ್ಲ ಸರ್, ಎಲ್ಲ ಅದಕ್ಕೆ ಎಲ್ಲ ಹೆಲ್ತಿಯಾಗಿದ್ರಲ್ಲ ಅವಾಗ. ಇವಾಗ ಅದನ್ನು ಹಂಗೆ ಎಲ್ಲ ಬಳಸಬೇಕು ಜಾಸ್ತಿ ಅಂತ ಎಲ್ಲ ಇವಾಗ ಮತ್ತು ಎಲ್ಲ ಕಾಂಪಿಟೇಷನ್ ಇದೆಲ್ಲ ಮಾಡ್ತಾಯಿರೋದು.
ರಾಜ್ಯ ಮಟ್ಟದಲ್ಲಿ ರೈತ ದಿನಾಚರಣೆ ನಡೆಯಲಿದ್ದು, ಜಿಲ್ಲಾ ಮಟ್ಟದಲ್ಲಿ ಮೊದಲ ಬಹುಮಾನ ಪಡೆದ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಸಿರಿಧಾನ್ಯ ಸಾವಯವ ಮೇಳದ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಲಾಗಿದೆ. ಇಂದಿನ ಪೀಳಿಗೆಗೆ ಸಿರಿಧಾನ್ಯಗಳ ಮಹತ್ವ ತಿಳಿಸುವ ಉದ್ದೇಶದಿಂದ ಆತ್ಮಯೋಜನೆ, ಆಹಾರ ಮತ್ತು ಪೌಷ್ಟಿಕ ಭದ್ರತಾ ಯೋಜನೆಯ ಅಡಿಯಲ್ಲಿ ಸಿರಿಧಾನ್ಯ ಖಾದ್ಯಗಳ ಪಾಕಸ್ಪರ್ಧೆ ಏರ್ಪಡಿಸಿದ್ದು, ಈ ಸ್ಪರ್ಧೆಯಲ್ಲಿ ನಲವತ್ತೈದು ಮಂದಿ ಮಹಿಳೆಯರು ಭಾಗವಹಿಸಿದ್ರ. ವಿಜೇತರಾದವರಿಗೆ ಬಹುಮಾನ ನೀಡಲಾಗುತ್ತದೆ.
ಈ ದಿನ ಕೃಷಿ ಇಲಾಖೆ ವತಿಯಿಂದ ಈ ಮರೆತು ಹೋಗಿರ್ತಕ್ಕಂಥ ಸಿರಿಧಾನ್ಯಗಳಂತ ಏನಿದ್ದಾವೆ, ಆ ಸಿರಿಧಾನ್ಯಗಳಿಂದ ವಿವಿಧ ಖಾದ್ಯಗಳನ್ನು, ಆಹಾರೋತ್ಪನ್ನಗಳನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತಿಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದಲೂ ಕೂಡ, ಗ್ರಾಮಗಳಿಂದಲೂ ಕೂಡ ಮಹಿಳೆಯರು ಬಂದಿದ್ದಾರೆ. ಇವತ್ತು ಮಹಿಳೆಯರು ಬಂದು ಇವತ್ತು ಏನು ನವಣೆ ಇರ್ಬೋದು, ಸಜ್ಜೆ ಇರ್ಬೋದು, ರಾಗಿ ಇರ್ಬೋದು, ಈ ಥರದ್ದು ಏನು ಧಾನ್ಯಗಳು ಬರ್ತವೆ, ಸಿರಿಧಾನ್ಯಗಳು ಬರ್ತವೆ. ಈ ಎಲ್ಲ ಸಿರಿಧಾನ್ಯಗಳಿಂದ ರೊಟ್ಟಿ, ಪಾಯಸ, ಲಡ್ಡು, ಆಮೇಲೆ ಚಕ್ಲಿ, ಸಾವಿಗೆ ಈ ಥರದ್ದು ಮಾಡ್ತಾಯಿದ್ದಾರೆ. ಇವತ್ತು ನಾವು ಮನುಷ್ಯನಿಗೆ ಪ್ರಮುಖವಾಗಿ ಇವತ್ತು ಸಿರಿಧಾನ್ಯಗಳನ್ನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣ ತುಂಬ ಕಡಿಮೆ. ಇಂಥ ಭೂಪ್ರದೇಶಗಳಲ್ಲಿ ನಮ್ಮ ಸಿರಿಧಾನ್ಯಗಳು ಹೆಚ್ಚು ಬೆಳೀಲಿಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ಒಂದು ವಾತಾವರಣ ಇರ್ತಕ್ಕಂಥದ್ದು. ಸಿರಿಧಾನ್ಯಗಳ ಬಳಕೆಯಿಂದ ಇವತ್ತು ಭಾಳಷ್ಟು ಜನರು ನಮಗೆ ಶುಗರ್ ಪೇಷೆಂಟ್ಗಳು, ಸಕ್ಕರೆ ಕಾಯಿಲೆಯಿಂದ ಭಾಳಷ್ಟು ಜನ ಬಳಲ್ತಾ ಇರ್ತಾರೆ. ಅವರಿಗೆ ಪರ್ಯಾಯವಾಗಿರ್ತಕ್ಕಂಥ ಯಾವುದಾದ್ರೂ ಒಂದು ಆಹಾರ ಧಾನ್ಯ ಇದೆಯಪ್ಪ ಅಂದರೆ ಅದು ರಾಗಿ, ಪ್ರಮುಖವಾದಂಥ ಒಂದು ಸಿರಿಧಾನ್ಯ. ರಾಗಿ ತಿಂದವನು ನಿರೋಗಿ ಅಂತೇಳಿ ಒಂದು ಮಾತಿದೆ. ಸೊ ಹಾಗಾಗಿ ಈ ರಾಗಿಯಿಂದ ಮತ್ತು ವಿವಿಧ ಸಿರಿಧಾನ್ಯಗಳಿಂದ ಮಾಡಿರ್ತಕ್ಕಂಥ ಹಲವಾರು ಆಹಾರ ಉತ್ಪನ್ನಗಳನ್ನು ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಇದನ್ನು ಸಾಕಷ್ಟು ಜನರು ನೋಡೋದ್ರಿಂದ ಮತ್ತು ಇದನ್ನು ಬಳಕೆ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ಕೂಡ ನಾವು ಸುಧಾರಿಸ್ಕೊಳಕ್ಕೆ ಅನುಕೂಲ ಆಗಿದೆ. ಈಗ ಮಾರ್ನಿಂಗ್ ಟೈಮು ಕಾಫಿ ಟೀ ಬದಲಾಗಿ ನಾವು ರಾಗಿ ಅಂಬ್ಲಿಯನ್ನು ಕುಡಿಬೋದು, ಆಮೇಲೆ ರಾಗಿ ಮಜ್ಜಿಗೆಯನ್ನು ಮಾಡಿಕೊಂಡು ಕುಡಿಬೋದು, ಹಾಗೆ ರಾಗಿ ಪಾಯಸ ತಿನ್ಬೋದು, ರಾಗಿ ಚಕ್ಲಿ ತಿನ್ಬೋದು. ಈ ರೀತಿ ಬೇರೆ ಬೇರೆ ಆಹಾರ ಉತ್ಪನ್ನಗಳೆಲ್ಲ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇದರಿಂದ ದೇಹದ ಸಕ್ಕರದ ಸಕ್ಕರೆಯ ಒಂದು ನಿಯಂತ್ರಣ ಮಾಡಲಿಕ್ಕೂ ಕೂಡ ಸಾಧ್ಯ ಆಗುತ್ತೆ. ದೀರ್ಘಕಾಲದ ಒಂದು ಆರೋಗ್ಯವನ್ನು ಕಾಪಾಡಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಸಿರಿಧಾನ್ಯಗಳು ನಮಗೆ ತುಂಬ ಸಹಕಾರಿಯಾಗಿದ್ದಾವೆ. ಹಾಗಾಗಿ ಈ ಸಿರಿಧಾನ್ಯಗಳನ್ನು ಬೆಳೀತಕ್ಕಂಥದ್ದು, ಬೆಳೀಲಿಕ್ಕೆ ರೈತರಿಗೆ ಉತ್ತೇಜನ ಕೊಡ್ತಕ್ಕಂಥದ್ದು, ಬೆಳೆದಂಥ ಧಾನ್ಯಗಳನ್ನು ಮತ್ತೆ ಸಂಗ್ರಹಣೆ ಮಾಡಿಕೊಂಡು ಅದನ್ನು ನಮ್ಮ ಆಹಾರದ ಪದ್ಧತಿಯಲ್ಲಿ ಒಂದು ಭಾಗವಾಗಿ ಇದನ್ನು ಇಟ್ಕೊಳ್ಳೋದ್ರ ಮೂಲಕ ನಮ್ಮ ಜನರ ಆರೋಗ್ಯ ಸುಧಾರಣೆ ಆಗಲಿಕ್ಕೂ ಕೂಡ ತುಂಬ ಸಹಕಾರಿಯಾಗಿದೆ. ಹಾಗಾಗಿ ಇದರ ಒಂದು ಪ್ರಯೋಜನವನ್ನು ಎಲ್ಲ ಸಾರ್ವಜನಿಕರು ತಿಳ್ಕೊಳ್ಳೋದ್ರ ಮೂಲಕ ಮತ್ತು ಅದನ್ನು ಬಳಸ್ಕೊಳ್ಳುವುದರ ಮೂಲಕ ಸ್ವಾಸ್ಥ್ಯ ಆರೋಗ್ಯವನ್ನು ನಾವೆಲ್ಲ ಕೂಡ ಕಾಪಾಡ್ಕೊಳ್ಬೋದು. ಹಾಗಾಗಿ ಒಂದು ಕಳೆದ ವರ್ಷಗಳಿಗೆಲ್ಲ ನೀವು ಕಂಪೇರ್ ಮಾಡಿ ನೋಡಿದಾಗ ಈ ಬಾರಿನೂ ಕೂಡ ಇಲ್ಲಿ ಮಾಡಿದ್ದಾರೆ. ಹಾಗಾಗಿ ಜಿಲ್ಲೆಯ ವಿವಿಧ ತಾಲೂಕು ಕೇಂದ್ರಗಳಲ್ಲಿಯೂ ಕೂಡ ಈ ಥರದ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದೀವಿ. ಹಾಗಾಗಿ ಸಾರ್ವಜನಿಕರಿಗೆ ಎಲ್ರಿಗೂ ಕೂಡ ಇದರ ಪ್ರಯೋಜನ ಸಿಗಲಿ ಅಂತೇಳಿ ನಾನು ಆಶಿಸ್ತೇನೆ.
ಒಟ್ಟಿನಲ್ಲಿ ಫಿಜ್ಜಾ, ಬರ್ಗರ್, ಬ್ರೆಡ್ ಜಾಮ್ಗೆ ಜೋತು ಬಿದ್ದು ರೋಗ ರುಜಿನಗಳಿಗೆ ತುತ್ತಾಗುವ ಬದಲು ಕಡಿಮೆ ಖರ್ಚು, ಅಧಿಕ ಪೌಷ್ಟಿಕ ಆಹಾರವಾದ ಸಿರಿಧಾನ್ಯಗಳಿಂದ ತಯಾರಿಸಿದ ತಿಂಡಿ ತಿನಿಸುಗಳ ಸೇವನೆ ರೋಗಗಳಿಗೆ ಮುಕ್ತಿ ಎಂಬಂತಾಗಿದೆ. ಇದಕ್ಕೆ ಇರಬೇಕು ಕಾಲಚಕ್ರ ಉರುಳುತ್ತೆ ಅನ್ನೋದ. ಯಾಕೆ ಅಂತೀರಾ? ನಾಲ್ಕು ದಶಕಗಳ ಹಿಂದೆ ನಮ್ಮ ಪೂರ್ವಿಕರೆಲ್ಲ ಸೇವಿಸುತ್ತಿದ್ದ ಏಕೈಕ ಆಹಾರ ಪದಾರ್ಥಗಳೆಂದರೆ ಅವು ಸಿರಿಧಾನ್ಯಗಳು ಮಾತ್ರ. ಆದರೆ ಜಾಗತೀಕರಣ ಮತ್ತು ಕೈಗಾರೀಕರಣ ಪ್ರಭಾವವಾದ ನಮ್ಮ ಪುರಾತನ ತಿನಿಸುಗಳಿಗೆ ತಿಲಾಂಜಲಿ ಇಟ್ಟಿದ್ದ ನಾವು ಇದೀಗ ಮತ್ತೆ ಅದೇ ಸಿರಿಧಾನ್ಯಗಳತ್ತ ಮುಖ ಮಾಡುವ ಪರಿಸ್ಥಿತಿ ಬಂದಿದೆಯಲ್ಲ, ಅದಕ್ಕೆ ಕಾಲಚಕ್ರ ಉರುಳುತ್ತೆ ಎಂದು ಹೇಳಬೇಕಾಯ್ತಾ? ಏನೇ ಆಗಲಿ, ನಮ್ಮ ದೇಶ, ನಮ್ಮ ದೇಶಿ ತಿನಿಸು ನಮಗೆ ಮುಖ್ಯ, ಅತಿ ಮುಖ್ಯ. Nandakumar, C T V news, Chikkaballapur.